ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಯತ್ರ ಯೋಗೇಶ್ವರ ಕೃಷ್ಣೋ ಯತ್ರ ಪಾರ್ಥೋ ಧನುರ್ಧರಃ ತತ್ರ ಶ್ರೀ ವಿಜಯಾಭೂತಿ ಧ್ರುವ ನೀತಿರ್ಮತಿರ್ಮಮ. ಶ್ರೋತೃಗಳಿಗೆ ಶ್ರೀ ಅಳಸಿಂಗರಾಚಾರ್ಯ ವಿರಚಿತ ಶ್ರೀ ವ್ಯಾಸ ಮಹರ್ಷಿ ಪ್ರಣೀತ ಶ್ರೀಮನ್ ಮಹಾಭಾರತದ ಆದಿ ಪರ್ವದಲ್ಲಿ ಜರತ್ಕಾರುವಿಗೆ ವಿವಾಹವಾಗಿ ಆ ಜರತ್ಕಾರುವೆಂಬ ವಾಸುಕಿಯ ಸೋದರಿಯಲ್ಲಿ ಗರ್ಭವುಂಟಾದುದು. ತನ್ನ ಭಾರ್ಯೆಯು ತನ್ನ ಮನಸ್ಸಿನಂತೆ ನಡೆಸದೆ ಹೋದುದರಿಂದ ಅವನು ಕೋಪಗೊಂಡು, ಅಂದರೆ ಆಕೆಯ ಪತಿಯಾದ ಜರತ್ಕಾರುವು ಕೋಪಗೊಂಡು ತಪಸ್ಸಿಗೆ ಹೋದುದು ಎಂಬ 47ನೆಯ ಅಧ್ಯಾಯಕ್ಕೆ ಸ್ವಾಗತ. ಹಿಂದಿನ ಅಧ್ಯಾಯದಲ್ಲಿ ಜರತ್ಕಾರುವೆಂಬ ಆ ಯಾಯಾವರ ವರ್ಗಕ್ಕೆ ಸೇರಿದ ಋಷಿಯು ತಾನು ಕಾಡಿನಲ್ಲಿ ಸಂಚರಿಸುತ್ತಿರುವಾಗ ತನ್ನ ಪಿತೃಗಳು ಅಧೋಮುಖರಾಗಿ ಅಧೋಗತಿಗೆ ಹೋಗುವತ್ತ ಕಾಣುತ್ತಿರುವುದನ್ನು ನೋಡಿ, ಅಧೋಗತಿಗೆ ಹೋಗುತ್ತಿರುವುದನ್ನು ನೋಡಿ ಅವರಿಂದಲೇ ಸಂತಾನ ಪ್ರಾಪ್ತಿಗಾಗಿ ಆಜ್ಞಾಪಿಸಲ್ಪಟ್ಟು ತನ್ನದೇ ಹೆಸರಿನ, ಅಂದರೆ ಜರತ್ಕಾರುವೆಂಬ ಹೆಸರುಳ್ಳ ಆ ಋಷಿಯು ತನ್ನದೇ ಹೆಸರಿನ ಕನ್ಯೆಯನ್ನು ವಿವಾಹವಾಗಲು ಸಿದ್ಧವಿರುವುದಾಗಿ ಆಕೆಯನ್ನು ತನಗಾಗಿಯೇ ಕಾದಿಟ್ಟು ಯಾರಾದರೂ ಇಚ್ಛೆಪಟ್ಟು ಆ ಕನ್ಯೆಯನ್ನು ಭಿಕ್ಷೆಯಾಗಿ ನೀಡುವುದಾದರೆ ಸ್ವೀಕರಿಸುವೆನೆಂದು, ಆದರೂ ಅವಳನ್ನು ಕಾಪಾಡಲಾರನೆಂದು, ಏಕೆಂದರೆ ತಾನು ಯಾಯಾವರವೆಂಬ ವ್ರತವನ್ನು ಸ್ವೀಕರಿಸಿ ನಿರಂತರ ಸಂಚಾರದಲ್ಲಿರುವುದರಿಂದ ಆಕೆಯನ್ನು ಕಾಪಾಡಲಾರನೆಂದು ಹೇಳಿಕೊಳ್ಳುತ್ತಾನೆ. ಆ ವಿಷಯಕ್ಕಾಗಿಯೇ ಕಾದಿದ್ದಂತಹ ವಾಸುಕಿಯು ತನ್ನ ಸೋದರಿಯಾದ ಜರತ್ಕಾರುವನ್ನು ತಂದು ಆ ಜರತ್ಕಾರುವೆಂಬ ಮಹರ್ಷಿಗೆ ಅರ್ಪಿಸುತ್ತಾನೆ. ಆಗ ವಾಸುಕಿಯು ಜರತ್ಕಾರುವನ್ನು ಕುರಿತು, ಓ ಮಹರ್ಷಿ, ಈ ಕನ್ಯೆಯು ನಿನಗೆ ಸಮಾನವಾದ ಹೆಸರುಳ್ಳವಳೆ. ಇವಳು ನನ್ನ ತಂಗಿ, ಒಳ್ಳೆಯ ತಪಸ್ವಿನಿ. ನೀನು ವಿವಾಹವಾದರೂ ಅವಳ ಪೋಷಣೆಯ ಭಾರವನ್ನು ನಾನೇ ವಹಿಸುವೆನು. ನೀನು ಇವಳನ್ನು ಪ್ರತಿಗ್ರಹಿಸು. ಇವಳನ್ನು ನನ್ನ ಶಕ್ತಿಯಿದ್ದ ಮಟ್ಟಿಗೆ ನಾನೇ ಕಾಪಾಡುತ್ತಿರುವೆನು. ಇವಳನ್ನು ನಾನು ನಿನಗಾಗಿಯೇ ಕಾಪಾಡಿ ಇಟ್ಟಿರುವೆನು ಎಂದನು. ಅದಕ್ಕೆ ಆ ಜರತ್ಕಾರುವು, ಸರ್ಪರಾಜ, ಹಾಗಿದ್ದರೆ ನಾನು ವಿವಾಹ ಮಾಡಿಕೊಳ್ಳುವೆನು, ಆದರೆ ಅವಳನ್ನು ನಾನು ಮಾತ್ರ ರಕ್ಷಿಸಲಾರೆನು, ಇದು ಖಂಡಿತವು. ಅಷ್ಟೇ ಅಲ್ಲ, ಅವಳು ನನ್ನ ಮನಸ್ಸಿಗೆ ಅನುಸಾರವಾಗಿ ನಡೆಯದಿದ್ದರೂ ಒಡನೆಯೇ ನಾನು ಇವಳನ್ನು ಬಿಟ್ಟು ಹೊರಟು ಹೋಗುವೆನು ಎಂದನು. ಅದಕ್ಕೆಲ್ಲ ವಾಸುಕಿಯು ಸಮ್ಮತಿಸಿ ವಾಗ್ದಾನ ಮಾಡಿಕೊಟ್ಟ ಮೇಲೆ ಜರತ್ಕಾರುವು ವಾಸುಕಿಯ ಗೃಹಕ್ಕೆ ಹೋದನು. ಧರ್ಮಾತ್ಮನು, ಮಹಾವ್ರತವುಳ್ಳವನು, ತಪೋವೃದ್ಧನು, ಮಂತ್ರಜ್ಞರಲ್ಲಿ ಶ್ರೇಷ್ಠನೂ ಆದ ಜರತ್ಕಾರುವು ವೇದಶಾಸ್ತ್ರೋಕ್ತವಾದ ಮಂತ್ರಗಳೊಡನೆ ಅವಳ ಕೈಯನ್ನು ಹಿಡಿದನು. ಆಮೇಲೆ ಅವನು ವಾಸುಕಿಗೆ ಸಮ್ಮತವಾದ ಒಂದು ಮನೆಯನ್ನು ನೋಡಿ ಅನೇಕ ಮಹರ್ಷಿಗಳಿಂದ ಸ್ತುತಿಸಲ್ಪಡುತ್ತಾ ತನ್ನ ಭಾರ್ಯೆಯೊಡನೆ ಅಲ್ಲಿಗೆ ಹೊರಟನು. ವಿದ್ಯುಕ್ತವಾಗಿ ಗೃಹಪ್ರವೇಶವು ನಡೆಯಿತು. ಉತ್ತಮವಾದ ಮೇಲು ಹೊದ್ದಿಕೆಗಳಿಂದ ಕೂಡಿದ ಶಯನಾಸನಗಳೆಲ್ಲವೂ ಅಲ್ಲಿ ಸಿದ್ಧವಾಗಿದ್ದವು. ಅಲ್ಲಿ ಭಾರ್ಯ ಸಮೇತನಾಗಿ ಜರತ್ಕಾರುವು ಸುಖದಿಂದ ಇರುತ್ತಿದ್ದನು. ಹೀಗಿರುತ್ತಾ ಅವನು ತನ್ನ ಪತ್ನಿಯೊಡನೆ ಕೆಲವು ನಿರ್ಣಯಗಳನ್ನು ಮಾಡಿಕೊಂಡನು. ಎಲೆ ಪ್ರಿಯೆ, ನನಗೆ ಇಷ್ಟವಿಲ್ಲದ ಕಾರ್ಯವೊಂದನ್ನು ನೀನು ಮಾಡಕೂಡದು, ಅದನ್ನು ಬಾಯಿಂದಲೂ ಆಡಬಾರದು. ಹಾಗೇನಾದರೂ ನೀನು ಮಾಡಿದರೆ ಆ ಕ್ಷಣವೇ ನಿನ್ನನ್ನು ಬಿಟ್ಟು ಹೊರಟು ಹೋಗುವೆನು. ಆಮೇಲೆ ನಿನ್ನ ಮನೆಯಲ್ಲಿ ವಾಸ ಮಾಡುವುದೂ ಇಲ್ಲ. ಈ ನನ್ನ ಮಾತಿಗೆ ನೀನು ಬದ್ಧಳಾಗಿರಬೇಕು ಎಂದನು. ಆಗ ಆ ವಾಸುಕಿಯ ತಂಗಿಯು ಇವನ ನಿರ್ಬಂಧಗಳನ್ನು ಕೇಳಿ ಮನಸ್ಸಿನಲ್ಲೇ ಬಹಳ ಕಷ್ಟಪಡುತ್ತಾ ಕೊನೆಗೆ ವಿಧಿಯಿಲ್ಲದೆ ಹಾಗೆಯೇ ಆಗಲೆಂದು ಒಪ್ಪಿದಳು. ಅದರಂತೆಯೇ ಅವಳು ಪತಿಯನ್ನು ಉಪಚರಿಸುತ್ತಿದ್ದಳು. ಯಾವಾಗಲೂ ದೇಹವನ್ನು ದಂಡಿಸಿ ಕಷ್ಟಪಡುವುದೇ ಸ್ವಭಾವವಾಗಿ ಉಳ್ಳ ತನ್ನ ಪತಿಯಲ್ಲಿ ನಯ ಭಯ ಭಕ್ತಿಗಳಿಂದ ಅವನಿಗೆ ಅನುಕೂಲನಾಗಿಯೇ ವರ್ತಿಸುತ್ತಾ ಅವನ ಪ್ರೀತಿಯು ತನ್ನಲ್ಲಿ ಸ್ವಲ್ಪವೂ ತಗ್ಗದ ಹಾಗೆ ಬಹಳ ಜಾಗರೂಕಳಾಗಿದ್ದಳು. ಒಮ್ಮೆ ಅವಳು ಋತುಸ್ನಾನ ಮಾಡಿ ಬಂದು ಧರ್ಮರೀತಿಯಿಂದ ಮಹರ್ಷಿಯನ್ನು ಸೇವಿಸಿದಳು. ಅವಳಲ್ಲಿ ಅಗ್ನಿಯಂತೆ ಶುದ್ಧವಾಗಿಯೂ ಅದ್ಭುತ ತೇಜಸ್ಸಿನಿಂದ ಕೂಡಿದುದಾಗಿಯೂ ಇರುವ ಗರ್ಭವೊಂದು ಅಂಕುರಿಸಿ ಶುಕ್ಲ ಪಕ್ಷದ ಚಂದ್ರನಂತೆ ದಿನ ದಿನಕ್ಕೆ ಬೆಳೆಯುತ್ತಾ ಬಂದಿತು. ಆಮೇಲೆ ಸ್ವಲ್ಪ ದಿನಗಳಿಗೆ ಜರತ್ಕಾರುವು ಬಹಳ ಆಯಾಸಗೊಂಡು ಬಂದು ಅವಳ ತೊಡೆಯ ಮೇಲೆ ತನ್ನ ತಲೆಯನ್ನಿಟ್ಟು ಮಲಗಿದ್ದರು. ಅವನಿಗೆ ಮೈಮರೆಯುವ ಹಾಗೆ ನಿದ್ರೆ ಬಂದಿತು. ಇಷ್ಟರಲ್ಲಿ ಸೂರ್ಯಾಸ್ತಮಯವಾಯಿತು. ಆಗ ಅವಳಿಗೆ ಮನಸ್ಸಿನಲ್ಲಿ ಒಂದು ಆಲೋಚನೆಯು ಹುಟ್ಟಿತು. ಸಂಜೆಯ ಹೊತ್ತಿನಲ್ಲಿ ಇನ್ನೂ ಇವನು ಮಲಗಿದ್ದರೆ ಇವನ ಸಂಧ್ಯಾಕರ್ಮಗಳೆಲ್ಲವೂ ತಪ್ಪಿ ಹೋಗುವವು ಎಂದು ಅವಳ ಮನಸ್ಸಿಗೆ ಭೀತಿ ಹುಟ್ಟಿತು. ಆಗ ಅವಳು ತನ್ನಲ್ಲಿ ತಾನು, ಈಗ ನಾನೇನು ಮಾಡಲಿ? ಪತಿಯನ್ನು ಎಬ್ಬಿಸಲೇ ಇಲ್ಲವೇ ಸುಮ್ಮನಿರಲೇ? ನನ್ನ ಪತಿಯಾದರೂ ಯಾವಾಗಲೂ ಕಷ್ಟಪಡುವ ಸ್ವಭಾವವುಳ್ಳವನು. ದೇಹಶ್ರಮದಿಂದ ಬಳಲಿ ಬಂದು ಸುಖನಿದ್ರೆ ಮಾಡುತ್ತಿರುವಾಗ ಅವನಿಗೆ ನಿದ್ರಾ ಭಂಗವನ್ನು ಮಾಡಿ ಎಬ್ಬಿಸಿದರೆ ನಾನು ಅಪರಾಧಿನಿಯಾಗುವೆನು, ಅವನ ಕೋಪಕ್ಕೆ ಗುರಿಯಾಗುವೆನು. ಆಗ ಅವನನ್ನು ಎಬ್ಬಿಸದೆ ಸುಮ್ಮನಿದ್ದ ಪಕ್ಷದಲ್ಲಿ ಅವನ ಧರ್ಮಲೋಪಕ್ಕೆ ಅವಕಾಶವಾಗುವುದು. ಹೀಗಿರುವಾಗ ನಿದ್ರಾ ಭಂಗದಿಂದ ಪತಿಯ ಕೋಪಕ್ಕೆ ಪಾತ್ರಳಾಗುವುದು ಸಾಧುವೇ? ಧರ್ಮಲೋಪಕ್ಕೆ ಅವಕಾಶ ಕೊಡುವುದು ಮೇಲೆ? ಇದರಲ್ಲಿ ಯಾವುದು ಪ್ರಬಲವು ಎಂದು ಮನಸ್ಸಿನಲ್ಲಿಯೇ ಯೋಚಿಸಿದಳು. ಕೊನೆಗೆ ಪತಿಯ ಕೋಪಕ್ಕೆ ತಾನು ಪಾತ್ರಳಾದರೂ ಚಿಂತೆಯಿಲ್ಲ, ಧರ್ಮಲೋಪವಾಗಬಾರದೆಂದು ನಿಶ್ಚಯಿಸಿ ಮಹಾ ತಪಸ್ವಿಯು ಅಗ್ನಿಯಂತೆ ತೇಜಸ್ವಿಯೂ ಆದ ತನ್ನ ಪತಿಯನ್ನು ಕುರಿತು ಬಹಳ ಮೃದು ಮಧುರ ವಾಕ್ಯದಿಂದ ಹೀಗೆಂದು ಹೇಳುವಳು. ಮಹಾಭಾಗ, ಏಳು, ಸೂರ್ಯನು ಅಸ್ತಂಗತನಾಗುತ್ತಿರುವನು. ಎದ್ದು ಆಚಮನವನ್ನು ಮಾಡಿ ಸಂಧ್ಯೋಪಾಸನವನ್ನು ನಡೆಸು. ಧರ್ಮ ಸಾಧಕವಾದುದರಿಂದ ರಮಣೀಯವಾಗಿಯೂ ಭೂತಾದಿಗಳ ಶಕ್ತಿಯನ್ನು ಹೆಚ್ಚಿಸುವುದರಿಂದ ಭಯಂಕರವಾಗಿಯೂ ಇರುವ ಸಂಜೆಯು ಸಮೀಪಿಸಿತು. ಆಗಲೇ ಪಶ್ಚಿಮ ದಿಕ್ಕಿನಲ್ಲಿ ಸಂಧ್ಯಾರಾಗವು ಕಾಣಿಸುತ್ತಿದೆ, ಏಳು ಎಂದಳು.
ಈ ಮಾತನ್ನು ಕೇಳಿ ಜರತ್ಕಾರುವಿಗೆ ಎಚ್ಚರ ಉಂಟಾಯಿತು. ಆಗಲೇ ನಿದ್ರೆಯ ಬಿಗುಡಿನಿಂದ ಉಂಟಾದ ಕೋಪವು ಅವನ ಮನಸ್ಸನ್ನು ಆವರಿಸಿತು. ಅವನ ತುಟಿಗಳು ನಡುಗಲಾರಂಭಿಸಿದವು. ಅವನು ಅತಿ ಕೋಪದಿಂದ ಪತ್ನಿಯನ್ನು ನೋಡಿ, ಎಲೆ ನಾಗಕನ್ಯೆ, ನೀನು ನನಗೆ ಬಹಳ ಅವಮಾನವನ್ನು ಉಂಟು ಮಾಡಿದೆ. ನನಗೆ ಇಷ್ಟವಿಲ್ಲದ ಕಾರ್ಯವನ್ನು ನಡೆಸಿದೆ. ಇನ್ನು ನಾನು ನಿನ್ನ ಬಳಿಯಲ್ಲಿ ಇರಲಾರನು. ಈಗಲೇ ನಿನ್ನನ್ನು ಬಿಟ್ಟು ಹೋಗುವೆನು. ಎಲೆ ಮೂಢೆ, ನಾನು ನಿದ್ರಿಸುತ್ತಿರುವಾಗಲೂ ನನ್ನ ಸಂಧ್ಯಾಕಾಲವು ಮೀರಿ ಹೋಗುವಂತೆ ಸೂರ್ಯನಾದರೂ ಹೇಗೆ ಅಸ್ತಮಿಸಬಲ್ಲನು? ಅವನು ಆ ಕಾರ್ಯದಲ್ಲಿ ಅಶಕ್ತನೆಂದೇ ನನ್ನ ಮನಸ್ಸಿನಲ್ಲಿದ್ದಿತು. ನನ್ನ ಶಕ್ತಿಯನ್ನು ತಿಳಿಯದೆ ನೀನು ಅವಮಾನಗೊಳಿಸಿದೆ. ಇಂತಹ ಅವಮಾನಕ್ಕೀಡಾದ ಮೇಲೆ ಆ ಸ್ಥಳದಲ್ಲಿ ವಾಸ ಮಾಡುವುದಕ್ಕೆ ಯಾವ ಸಾಮಾನ್ಯ ಮನುಷ್ಯನಿಗೆ ತಾನೇ ಮನಸ್ಸೊಪ್ಪುವುದು? ಹೀಗಿರುವಾಗ ನನ್ನಂತೆ ಧರ್ಮಶೀಲನು ತಪಸ್ವಿಯೂ ಆದವನಿಗೆ ಹೇಳಬೇಕಾದುದೇನು ಎಂದನು. ಈ ಮಾತನ್ನು ಕೇಳಿ ಅವಳ ಹೃದಯವು ನಡುಗಿತು. ಆಗ ಅವಳು, ಓ ಮಹಾತ್ಮ, ನಿಮ್ಮನ್ನು ಅವಮಾನಗೊಳಿಸಬೇಕೆಂದು ನಾನು ಎಚ್ಚರಗೊಳಿಸಲಿಲ್ಲ. ನಿಮಗೆ ಧರ್ಮಲೋಪವು ಬರಬಾರದು ಎಂಬುದಕ್ಕಾಗಿಯೇ ನಾನು ಹೀಗೆ ಮಾಡಿದೆನು ಎಂದಳು. ಎಷ್ಟು ಹೇಳಿದರೂ ಜರತ್ಕಾರುವು ಅವಳ ಮಾತಿಗೆ ಕಿವಿಗೊಡದೆ ಅವಳನ್ನು ಬಿಟ್ಟು ಹೋಗುವುದಾಗಿಯೇ ನಿಶ್ಚಯಿಸಿ, ಎಲೆ ನಾಗಕನ್ಯೆ, ನನ್ನ ಬಾಯಿಂದ ಹೊರಟ ಮಾತು ಅಸತ್ಯವಾಗದು. ನಾನು ಹೊರಡುವೆನು. ನಾನು ಮೊದಲೇ ನಿನ್ನೊಡನೆ ರಹಸ್ಯವಾಗಿ ಸಂಕೇತವನ್ನು ಮಾಡಿಕೊಂಡೆನಲ್ಲವೇ? ಅದರಂತೆ ನಾನು ನಡೆಸಲೇಬೇಕು. ನಾನು ಇದುವರೆಗೆ ಇಲ್ಲಿ ಸುಖವಾಗಿದ್ದೆನು. ನೀನು ಭಯಪಡಬೇಡ, ನನಗಾಗಿ ದುಃಖಿಸಲು ಬೇಡ. ನಾನು ಹೊರಟು ಹೋದ ಮೇಲೆ ನಿನ್ನ ಸಹೋದರನಾದ ವಾಸುಕಿಗೆ ಆ ಮಹಾತ್ಮನು ಹೊರಟು ಹೋದನೆಂದು ಮಾತ್ರ ತಿಳಿಸಿಬಿಡು ಎಂದಳು. ಹೀಗೆ ಆ ಮಹರ್ಷಿಯು ಹೇಳಿದ ಮಾತನ್ನು ಕೇಳಿದೊಡನೆ ಪರಮ ಸುಂದರಿಯು ಸುಕುಮಾರಿಯೂ ಆದ ಆಕೆಯು ಬಹಳ ಚಿಂತೆಗೂ ವ್ಯಸನಕ್ಕೂ ಈಡಾದಳು. ಅವಳ ಕಣ್ಣಿನಲ್ಲಿ ನೀರು ತುಳುಕಿತು. ಮಾತುಗಳು ತಡವರಿಸಿದವು. ಅವಳ ಬಾಯಿಯು ಒಣಗಿ ಹೋಯಿತು. ಅವಳ ಹೃದಯವು ಗಡಗಡನೆ ನಡುಗುತ್ತಿತ್ತು. ಹಾಗಿದ್ದರೂ ಅವಳು ಸ್ವಲ್ಪ ಧೈರ್ಯವನ್ನು ತಂದುಕೊಂಡು ಮಹರ್ಷಿಯ ಮುಂದೆ ಕೈಮುಗಿದು ನಿಂತು, ಓ ಮಹಾತ್ಮ, ನೀನು ಧರ್ಮಗಳೆಲ್ಲವನ್ನೂ ಬಲ್ಲವನು. ಇಂತಹ ನೀನು ಯಾವ ತಪ್ಪನ್ನು ತಿಳಿಯದ ನನ್ನನ್ನು ಬಿಟ್ಟು ಹೋಗುವುದು ನಿನಗೆ ಧರ್ಮವಲ್ಲ. ನಾನು ಕೂಡ ಧರ್ಮಕ್ಕೆ ಲೋಪವಿಲ್ಲದೆ ನಿನಗೆ ಪ್ರಿಯವಾದ ರೀತಿಯಲ್ಲಿಯೇ ಎಷ್ಟು ಎಚ್ಚರಿಕೆಯಿಂದ ನಡೆಯುತ್ತಿದ್ದವಳು. ನನ್ನನ್ನು ಬಿಟ್ಟು ಹೋಗುವುದು ನ್ಯಾಯವಲ್ಲ. ಇದಲ್ಲದೆ ನನ್ನ ಅಣ್ಣನು ಯಾವ ಪ್ರಯೋಜನಕ್ಕಾಗಿ ನನ್ನನ್ನು ತಂದು ನಿನಗೆ ಕೊಟ್ಟನು, ಆ ಪ್ರಯೋಜನವನ್ನು ಪಡೆಯದೆಯೇ ನಿನ್ನನ್ನು ಬಿಟ್ಟು ಹೋಗುವ ಹಾಗೆ ಮಾಡಿದ ನನ್ನ ವಿಷಯದಲ್ಲಿ ಅವನು ಏನು ಹೇಳುವನು?
ತಾಯಿಯ ಶಾಪದಿಂದ ದೊಡ್ಡ ಅನರ್ಥಕ್ಕೊಳಗಾಗಿರುವ ನಮ್ಮ ಜ್ಞಾತಿಗಳ ರಕ್ಷಣೆಗಾಗಿ ಸಂತಾನವಾಗಬೇಕಾಗಿದೆ. ಇನ್ನೂ ಆ ಸಂತಾನವಾಗಿಲ್ಲ. ನಮ್ಮಲ್ಲಿ ಸಂತಾನವು ಹುಟ್ಟಿದರಲ್ಲವೇ ನಮ್ಮ ಬಂಧುವರ್ಗಕ್ಕೆಲ್ಲ ಕ್ಷೇಮ ಉಂಟಾಗುವುದು. ಇದಲ್ಲದೆ ನನಗೂ ನಿನ್ನೊಡನೆ ಆದ ಈ ಸಂಬಂಧವು ನಿಷ್ಫಲವಾಗಬಾರದಲ್ಲವೇ? ಓ ಮಹಾತ್ಮ, ನಮ್ಮ ಕುಲಕ್ಷೇಮಕ್ಕಾಗಿ ನಿನ್ನನ್ನು ತಿರುಗಿ ಬೇಡಿಕೊಳ್ಳುವೆನು. ನಿನ್ನಿಂದ ನನ್ನಲ್ಲಿ ಗರ್ಭವುಂಟಾದುದು ಇನ್ನೂ ಸ್ಪಷ್ಟವಾಗಿ ನಿಶ್ಚಯಿಸಲು ಸಾಧ್ಯವಿಲ್ಲ. ಇನ್ನು ಮೇಲೆ ನಾನು ಯಾವ ತಪ್ಪನ್ನು ಮಾಡುವವಳಲ್ಲ. ನನ್ನಲ್ಲಿ ಗರ್ಭವುಂಟಾದುದು ತಿಳಿಯದೆ ನಾನು ಅಂತಹ ತಪ್ಪನ್ನು ಮಾಡದೇ ಇರುವ ಸ್ಥಿತಿಯಲ್ಲಿ ನನ್ನನ್ನು ಬಿಟ್ಟು ಹೋಗುವುದು ಮಹಾತ್ಮನಾದ ನಿನಗೆ ಉಚಿತವೇ ಎಂದಳು. ಅದಕ್ಕೆ ಆ ಜರತ್ಕಾರವು ಸಕಾರಣವಾಗಿಯೂ ಉಚಿತವಾಗಿಯೂ ಇರುವ ಮಾತುಗಳಿಂದ ಅವಳನ್ನು ಸಮಾಧಾನಪಡಿಸುತ್ತಾ, ಎಲೆ ಸುಂದರಿ, ಅಗ್ನಿ ಸಮಾನವಾದ ತೇಜಸ್ಸುಳ್ಳ ಒಂದು ಗರ್ಭವು ನಿನ್ನಲ್ಲಿ ಈಗಾಗಲೇ ಬೆಳೆಯುತ್ತಿರುವುದು. ಆ ನಿನ್ನ ಮಗನು ವೇದ ವೇದಾಂಗ ಪಾರಂಗತನಾಗಿ ಧಾರ್ಮಿಕರಲ್ಲಿ ಮೇಲೆನಿಸಿಕೊಳ್ಳುವನು. ನೀನು ಚಿಂತಿಸಬೇಡ ಎಂದು ಹೇಳಿ ಒಡನೆಯೇ ಆ ಜರತ್ಕಾರವು ಉಗ್ರ ತಪಸ್ಸನ್ನು ಮಾಡಲು ನಿಶ್ಚಯಿಸಿ ಅಲ್ಲಿಂದ ಹೊರಟು ಹೋದನು. ಇದು 47ನೆಯ ಅಧ್ಯಾಯವು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.